ಹೊರಗಡೆ ಬಾರಿ ಅಂತ ಚಲೋ ಕಾಣತ್ತ <clears throat> ಹೊರಗಡೆ ಆ ಕಡೆ ಅಂತ ಇಲ್ಲಿ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Praful Prayag Vlogs ಚಾನಲ್ಗೆ ಸ್ವಾಗತ. ನೋಡಿ ಫ್ರೆಂಡ್ಸ್, ನಾವು ಇವತ್ತು ಕರ್ನಾಟಕದ ಅರಮನೆಗಳ ನಗರಿ ಎಂದೇ ಪ್ರಸಿದ್ಧವಾಗಿರುವಂತಹ mysore ಅರಮನೆಗೆ ಬಂದಿದ್ದೇವೆ. ನೀವು ನೋಡ್ತಾ ಇರಬಹುದು, ಇದು ನಮ್ಮ ಕರ್ನಾಟಕದ ಹೆಮ್ಮೆಯ mysore ಅಂದರೆ ಅರಮನೆಗಳ ನಗರಿ ಅಂತ ಹೇಳಬಹುದು. ನಾವು ಇವತ್ತು ನಮ್ಮ ಕುಟುಂಬದ ಜೊತೆಗೆ ಸಾಂಸ್ಕೃತಿಕ ನಗರಿಯಾದಂತಹ ಮೈಸೂರಿಗೆ ಬಂದಿದ್ವಿ. ಹಾಗೆ ಈಗ ನಾವು ಇವತ್ತು ಮೊದಲಿಗೆ ನಾವು mysore ಅರಮನೆಗೆ ಬಂದಿದ್ದೇವೆ. ಇಲ್ಲಿ ನೋಡ್ತಾ ಇರಬಹುದು, ಇದು ಅಂಬಾವಿಲಾಸ್ ಅರಮನೆ ಅಂದರೆ mysore ಅರಮನೆ ಅಂತಲೇ ಭಾರತದ ತುಂಬ ಪ್ರಸಿದ್ಧವಾಗಿದೆ. ಇದು ಮತ್ತು ಭಾರತದ ಅತ್ಯಂತ ಭವ್ಯವಾದ ಮತ್ತು ದೊಡ್ಡ ಅರಮನೆಗಳಲ್ಲಿ ಒಂದಾಗಿದೆ ಎಂದು ಹೇಳಬಹುದು. ಇದು ಕರ್ನಾಟಕದ ದಕ್ಷಿಣ ರಾಜ್ಯದಲ್ಲಿ ನೆಲೆಗೊಂಡಿರುವ ಇದು 1399ರಿಂದ 1950ರವರೆಗೆ ಮೈಸೂರಿನ ಆಡಳಿತಗಾರರಾದ ಒಡೆಯರ್ ರಾಜವಂಶದ ಅಧಿಕೃತ ನಿವಾಸವಾಗಿತ್ತು. ನೋಡಿ ಸ್ನೇಹಿತರೆ, mysore ಅರಮನೆ 4 ಪ್ರವೇಶ ದ್ವಾರಗಳನ್ನು ಹೊಂದಿದೆ. ಮುಖ್ಯ ದ್ವಾರವನ್ನು ಪೂರ್ವಕ್ಕೆ ಜಯ ಮಾರ್ತಾಂಡ, ಉತ್ತರಕ್ಕೆ ಜಯರಾಮ, ದಕ್ಷಿಣಕ್ಕೆ ಬಲರಾಮ ಮತ್ತು ಪಶ್ಚಿಮಕ್ಕೆ ವರಾಹ ಎಂದು ಕರೆಯಲಾಗುತ್ತದೆ. ನೋಡಿ ಸ್ನೇಹಿತರೆ, ಅರಮನೆಯ ಅಡಿಪಾಯವನ್ನು 14ನೇ ಶತಮಾನದಲ್ಲಿ ಮೈಸೂರಿನ ರಾಜಮನೆತನದ ಒಡೆಯರುಗಳು ಹಾಕಿದರು. mysore ಅರಮನೆಯ ರಾಜ ಯದುರಾಯ ಒಡೆಯರ್ ತನ್ನ ಆಳ್ವಿಕೆಯಲ್ಲಿ ಪುರಗಿರಿ ಅಥವಾ ಹಳೆಯ ಕೋಟೆಯಲ್ಲಿ ಅರಮನೆಯನ್ನು ನಿರ್ಮಿಸಿದನೆಂದು ನಂಬಲಾಗಿದೆ. ಈ ಅರಮನೆಯನ್ನು 6 ಶತಮಾನಗಳಿಂದ ಅನೇಕ ಬಾರಿ ಕೆಡವಲಾಯಿತು ಮತ್ತು ಪುನರ್ ನಿರ್ಮಿಸಲಾಯಿತು ಎನ್ನಬಹುದು. ಆರಂಭದಲ್ಲಿ ಅರಮನೆಯ ಮಠದ ಕೋಟೆಯಾಗಿದ್ದು, ಇದನ್ನು 1638ರಲ್ಲಿ ಸಿಡಿಲು ಬಡಿದು ಕಂಠೀರವ ನರಸರಾಜ ಒಡೆಯರ್ ಆಳ್ವಿಕೆಯಲ್ಲಿ ಪುನರ್ ನಿರ್ಮಿಸಲಾಯಿತು. ಕ್ರಿಸ್ತಶಕ 1793ರಲ್ಲಿ ಟಿಪ್ಪು ಸುಲ್ತಾನ್ ಒಡೆಯರ ರಾಜವಂಶವನ್ನು ವಹಿಸಿಕೊಂಡಾಗ ಅವರು ಅರಮನೆಯನ್ನು ಕೆಡವಿ ಅದನ್ನು ಪುನರ್ ನಿರ್ಮಿಸಿದರು. 1799ರಲ್ಲಿ ಟಿಪ್ಪು ಸುಲ್ತಾನನ ಮರಣದ ನಂತರ ಅರಮನೆಯ ಮೂರನೇ ಕೃಷ್ಣರಾಜ ಒಡೆಯರ ಅವಧಿಯಲ್ಲಿ ಹಿಂದೂ ವಾಸ್ತುಶೈಲಿಯ ಪ್ರಕಾರ ಮರು ವಿನ್ಯಾಸಗೊಳಿಸಿದರು ಎಂದು ನಂಬಲಾಗಿದೆ. ದುಃಖಕರವೆಂದರೆ 1897ರ ರಾಜಕುಮಾರಿ ಜಯಲಕ್ಷ್ಮಿಯವರ ವಿವಾಹ ಸಮಾರಂಭದಲ್ಲಿ ಅರಮನೆಯು ಬೆಂಕಿಯಿಂದ ನಾಶವಾಯಿತು. ಮತ್ತೆ ನಾಲ್ಕನೇ ಕೃಷ್ಣರಾಜ ಒಡೆಯರ್ ಪುನರ್ ನಿರ್ಮಿಸಲು ನಿರ್ಧರಿಸಿದರು. ಅರಮನೆಯನ್ನು ನವೀಕರಿಸುವ ಕಾರ್ಯವನ್ನು ಹೆನ್ರಿ ಇರ್ವಿನ್ ಎಂಬ ಬ್ರಿಟಿಷ್ ವಾಸ್ತುಶಿಲ್ಪಿಗೆ ನಿಯೋಜಿಸಲಾಗಿತ್ತು. ಅವರು 1912ರಲ್ಲಿ ಈ ಅರಮನೆಯನ್ನು ವಿನ್ಯಾಸಗೊಳಿಸಿದರು ಮತ್ತು ಪೂರ್ಣಗೊಳಿಸಿದರು. 1930ರ ದಶಕದಲ್ಲಿ ಜಯಚಾಮರಾಜೇಂದ್ರ ಒಡೆಯರ್ ಆಳ್ವಿಕೆಯಲ್ಲಿ ಅರಮನೆಗೆ ಸಾರ್ವಜನಿಕ ದರ್ಬಾರ್ ಹಾಲ್ ವಿಭಾಗವನ್ನು ಸೇರಿಸಲಾಯಿತು ಎಂದು ಹೇಳಬಹುದು. ನೋಡಿ ಸ್ನೇಹಿತರೆ,
ಚಾಮುಂಡಿ ಬೆಟ್ಟ.
ಬೆಸ್ಟ್ ಬೆಸ್ಟ್ ಬಿಸಿಲ ಮತ್ತು ತಾವೇ ನೋಡ್ಕೊಂಡ್ ಬರ್ಬೇಕತ್ತ, ಲೇಟ್ ಆಗ್ತದ ಅಷ್ಟೇ. ಇವತ್ತು ರಶ್ ಅವ್ರ ಭಾಳ ಕಾಣತ್ತೆ. ನಾವು ಶುಕ್ರವಾರ ಬಂದಿರ್ತಾರ ಸ್ಕೂಲ್ ಹುಡುಗರ್ದಲ್ಲ. ಈ ಕಡೆ ಬರ್ರಿ. ಅದೆಲ್ಲಿ ಹೋಗ್ತದ? ಈಗ ಅಲ್ಲಿಂತ್ರ ನಂಬರ್ ಹಚ್ಬೇಕ ನಾವು.
ಎಂಟ್ರೆನ್ಸ್ ಹೋಗೋಣ ನೋಡ್ರಿ.
ಎಂಟ್ರೆನ್ಸ್ ಎಲ್ಲಿ ಐತದ?
ಇಲ್ಲೇ.
ಇದೇ ನೋಡಿ ಫ್ರೆಂಡ್ಸ್, ಈಡುಗಾಯಿ ಒಡೆಯುವ ಸ್ಥಳ ಚಾಮುಂಡೇಶ್ವರಿ ದೇವಿಗೆ ಈಡುಗಾಯಿ. ನಿಲ್ರಿ ಇಲ್ಲಿ. ಇಲ್ಲೇ ತೆಂಗಿನಕಾಯಿ ಹೊಡ್ಕೊಂಡು ಒಳಗೆ ಹೋಗೋದು ಕಾಣತ್ತೆ ನೋಡಿ. ಇಲ್ಲ, ಇವತ್ತು ಮಂದಿ ಭಾಳ ಐತಿ. ಹಾಂ, ಅಲ್ಲೇ ನಿಲ್ರಿ. ಈ ಕಡೆ ನೋಡ್ರಿ, ಇಲ್ಲಿ ನೋಡ್ರಿ. ಹಾಂ, ಬರ್ರಿ ಬರ್ರಿ ಬರ್ರಿ, ಹ್ಞೂ ರೀ, ಅಲ್ಲಿ ಹೋಗ್ತಾರ ಎಲ್ಲಾರು. ನೋಡಿ ಫ್ರೆಂಡ್ಸ್, ಇದೇ ಜಗನ್ಮೋಹನ ಪ್ಯಾಲೇಸ್.
ಬಂತು ನೋಡಿ.
ಪ್ರೆಸ್ ಮಾಡಿ ಸ್ಟಾಪ್ ಆಗುತ್ತೆ.
ಪ್ರೆಸ್ ಮಾಡಿ ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲಿ ಶೂಟ್ ಮಾಡ್ಕೊಳ್ಳಿ ನೀವು.
ಅದ್ರ ವಿಡಿಯೋ ಅದು ಹಿಡಿತಾರ ನೀವು.
ಚಾರ್ಜಿಂಗ್ ಇಲ್ಲ ಅದು?
ಚಾರ್ಜ್ ನೋಡಿ, ಫೋಟೋ ಗಿಟೋ ಎಲ್ಲ ಹಿಡಿಬೋದು ನೋಡಿ ಪಾಂಡವರ.
ಚಾರ್ಜಿಂಗ್ ಇಲ್ಲ.
ಐತೆ ಐತೆ, ನಮ್ದು ಐತ್ರಿ, ಬಿಟ್ಟು ಬಂದಿದ್ದು ರೀ.
ಇದು ಸ್ವಲ್ಪ.
ಹಾಂ, ಶೆಲ್ಪಿನ ಸ್ಟಿಕ್ ರೀ. ಜಗನ್ಮೋಹನ್ ಪ್ಯಾಲೇಸ್.
ಇದೇ ನೋಡಿ ಫ್ರೆಂಡ್ಸ್ ಜಗನ್ಮೋಹನ್ ಪ್ಯಾಲೇಸ್. ಇದೇ ಜಗನ್ಮೋಹನ್ ಪ್ಯಾಲೇಸ್ ನೋಡಿ ಫ್ರೆಂಡ್ಸ್. ನಾವೀಗ ಫಸ್ಟ್ ಇದನ್ನ ನೋಡಕ್ ಬಂದೇವ ಮೈಸೂರಲ್ಲಿ.
ಕೊಡೋಣ ಸರ್, ಫೋಟೋ ಇಡಿ
ಹಾಂ ಹಾಂ ಬೇಡ,
ನೋಡಿ, ವಿಡಿಯೋ ಫೋಟೋ ಎಲ್ಲ ಮಾಡ್ಬೋದು. ಮಕ್ಕಳ ಬೇಕಾ? ಕನ್ನಡ ಕೊಡೋಣ, ವಿಡಿಯೋ ಫೋಟೋ ಎಲ್ಲ ಮಾಡ್ಬೋದು.
ಆ ಕಡೆ ಒಳಗೆ ಹೋಗ್ಬರ್ರಿ, ಒಳಗೆ ಹೋಗ್ಬರ್ರಿ. ಈ ಕಡೆ, ಈ ಕಡೆ ಬಾ, ಓಯ್ ಈ ಕಡೆ ಹೋಗ್ಬರ್ರಿ.
ಮಿಥುನ್, ರಾಜ ಪಪ್ಪಿ வச்சிருக்காரு பாரு, அது பாரு, சூப்பர் பப்பி வச்சிருக்க.
ಓ ಸಾರಿ. ಹಾಂ ಬರೋಬ್ಬರಿ. ಹಾಂ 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 ಈ ಕಡೆ ನೋಡ್ರಿ, ಈ ಕಡೆ. ಹ್ಞೂ ಹ್ಞೂ ಅವ್ರ ಕಾಲ್ನಾಗ ಮಾಡಿದ್ದು ನೀವೆಲ್ಲ.
ಹಾಗಾಗಿ ಇದನ್ನು ತೋರ್ಸಕ್ಕೆ ಬರೋದಿಲ್ಲ.